Hello students, welcome to A one Kannada. ಇವಾಗ ಕೆ ಎ ಪೋರ್ಟಲ್ನಲ್ಲಿ ಚಾಯ್ಸ್ ಎಂಟ್ರಿ ಲಿಂಕ್ ಅಪ್ಡೇಟ್ ಮಾಡಿದ್ದಾರೆ. ಸೊ ಎಲ್ಲ ವಿದ್ಯಾರ್ಥಿಗಳು ಸಹ ಇವಾಗ ಚಾಯ್ಸ್ ಎಂಟ್ರಿ ಮಾಡ್ಬೋದಾಗಿರುತ್ತೆ. ಸೊ ಅಲ್ಲಿ ಕೆ ಎ ಪೋರ್ಟಲ್ನಲ್ಲೇ ನೀಡಿದ್ದಾರೆ U G C T ಎರಡು ಸಾವಿರದ ಇಪ್ಪತ್ನಾಲ್ಕು choice entry admission order link ಅಂತ. ಸೊ ಆ ಲಿಂಕನ್ನು ಕ್ಲಿಕ್ ಮಾಡಿದ್ರೆ ನಿಮಗೆ ಆಪ್ಷನ್ ಎಂಟ್ರಿ ಪೋರ್ಟಲ್ಗೆ ಲಾಗಿನ್ ಆಗುತ್ತೆ. ಸೊ ಲಾಗಿನ್ ಆದಮೇಲೆ ತುಂಬ ಜನ ಸ್ಟೂಡೆಂಟ್ಸ್ಗಳು ನನಗೆ ಆ, ಒಂದು ಸ್ಕ್ರೀನ್ಶಾಟ್ನ ಕಳಿಸಿ ಕೇಳ್ತಾ ಇದ್ದೀರಾ, ಸರ್ ಅಲಾಟೆಡ್ ಆಗಿರೋ ರಿಸಲ್ಟಲ್ಲಿ ನಂದು serial number of the allotted option ಬೇರೆ ಇದೆ, ಬಟ್ ಇಲ್ಲಿ ಚಾಯ್ಸ್ ಎಂಟ್ರಿ ಮಾಡಲಿಕ್ಕೆ ಹೋದಾಗ ಸೊ ಅಲ್ಲಿ ಅಲಾಟೆಡ್ ಅಲಾಟೆಡ್ ಸೆಷನ್ ಒನ್ ಅಂತ ಆಗಿದೆ. ಸರ್ ಇದು ಯಾಕೆ ಈ ರೀತಿ ಆಗಿದೆ, ಇದರಿಂದ ಏನಾದರೂ ಪ್ರಾಬ್ಲಮ್ ಆಗುತ್ತೆ ಅಂತ ತುಂಬ ಜನ ನನಗೆ ಆ, ಕೇಳ್ತಾ ಇದ್ದೀರಾ. ಅದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ಅದ್ರ ಬಗ್ಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತಾ ಇದ್ದೀನಿ, ಯಾಕೆ ಆ ರೀತಿ ಆಗಿದೆ, ಏನು ಪ್ರಾಬ್ಲಮ್ ಆಗುತ್ತೆ ಅಂತ ಎಲ್ಲ. ಅದಕ್ಕೂ ಮುಂಚೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಇದೇ ಥರ ನೀವು ಅಡ್ಮಿಷನ್ ಮುಗಿದ ಮೇಲೂ ಸಹ ನಮ್ಮ ಚಾನಲಲ್ಲಿ ಸ್ಕಾಲರ್ಶಿಪ್ ಅಪ್ಡೇಟ್ ಆಗಿರ್ಬೋದು, ಮತ್ತು ಎಕ್ಸಾಮ್ಸ್ ಬರ್ತಕ್ಕಂಥ ಇಂಪಾರ್ಟೆಂಟ್ ಕ್ವಶನ್ಸು ಮತ್ತು ಮಾಡೆಲ್ ಕ್ವಶನ್ ಪೇಪರ್ಸು ಇದೇ ರೀತಿ ಎಲ್ಲ ಅಪ್ಡೇಟ್ ಮಾಡ್ತಿರ್ತೀವಿ. ಸೊ ಈಗ ಬನ್ನಿ ಡೈರೆಕ್ಟಾಗಿ ವಿಡಿಯೋಗೆ ಬರೋಣ. ಇಲ್ಲಿ ಯಾಕೆ ಅಲಾಟೆಡ್ ಸೆಷನ್ ಒನ್ ಅಂತ ಇದೆ ಅಂತ ನೋಡೋದಾದರೆ, ಇದು ಫಸ್ಟ್ ರೌಂಡ್ ಆಗಿರೋದ್ರಿಂದ ಅಲಾಟೆಡ್ ಸೆಷನ್ ಒನ್ ಅಂತ ಇದೆ. ಇನ್ನು ಸೆಕೆಂಡ್ ರೌಂಡಲ್ಲಿ ಅಲಾಟೆಡ್ ಸೆಷನ್ ಅಂತ ಇರೋದ್ರಲ್ಲಿ ಟೂ ಅಂತ ಬರುತ್ತೆ. ಇನ್ನು ಥರ್ಡ್ ರೌಂಡಲ್ಲಿ ಅಲಾಟೆಡ್ ಸೆಷನ್ ತ್ರೀ ಅಂತ ಬರುತ್ತೆ. ಇದು first round. So first round ಆಗಿರೋದ್ರಿಂದ ಎಲ್ಲ ವಿದ್ಯಾರ್ಥಿಗಳು ಸಹ ಅಲ್ಲಿ ಅಲಾಟೆಡ್ ಸೆಷನ್ ಒನ್ ಅಂತ ಇರುತ್ತೆ. ಸೊ ಅದನ್ನು ನೀವು ವಿದ್ಯಾರ್ಥಿಗಳು ಆ, ತಪ್ಪನ್ನ ತಿಳ್ಕೊಬೇಡಿ. ಅದು serial number of the allotted option ಅಂತ ಅಲ್ಲ, ಅದು ಅಲಾಟೆಡ್ ಸೆಷನ್ ಅಂದರೆ ಫಸ್ಟ್ ರೌಂಡಲ್ಲಿ ಆಗಿರೋದ್ರಿಂದ ಅಲ್ಲಿ ಒನ್ ಅಂತ ಬಂದಿದೆ. ಸೊ ಎಲ್ಲ ವಿದ್ಯಾರ್ಥಿಗಳು ಕೂಡ ಒನ್ ಅಂತಲೇ ಬರುತ್ತೆ. ನಮ್ಮ ಯಾರು ಗಾಬರಿ ಆಗಲಿಕ್ಕೆ ಹೋಗಬೇಡಿ, ಇದರಿಂದ ಯಾವುದೇ ರೀತಿಯ ಪ್ರಾಬ್ಲಮ್ ಆಗೋದಿಲ್ಲ. ಇನ್ನೊಂದು ನಿಮಗೆ ಸಜೆಷನ್ ಏನಪ್ಪ ಅಂದರೆ, ಯಾರು ಕೂಡ ಇವಾಗಲೇ ಚಾಯ್ಸ್ ಎಂಟ್ರಿನ ಮಾಡಲಿಕ್ಕೆ ಹೋಗ್ಬೇಡಿ, ಯಾಕೆಂದರೆ ಸ್ವಲ್ಪ ಎರರ್ಸ್ ಇರುತ್ತೆ. ಇನ್ನು ಇವಾಗ ತಾನೇ ಆ ಲಿಂಕ್ ಅಪ್ಡೇಟ್ ಆಗಿದೆ, ಸೊ ಹಾಗಾಗಿ ಸ್ವಲ್ಪ ಎರರ್ಸ್ ಇರುತ್ತೆ. ಹಾಗಾಗಿ ಸ್ವಲ್ಪ ಮಧ್ಯಾಹ್ನದ ನಂತರ ಒಂದು ನಾಲ್ಕು ಗಂಟೆ ಮೂರು ಗಂಟೆ ನಂತರ ನೀವು ಚಾಯ್ಸ್ ಎಂಟ್ರಿನ ಮಾಡ್ಬೋದು. ಇನ್ನು ಮೂರನೇ ತಾರೀಕುವರೆಗೂ ನಿಮಗೆ ಚಾಯ್ಸ್ ಎಂಟ್ರಿಗೆ ಟೈಮ್ ಇದೆ. ಸೊ ಹಾಗಾಗಿ ವಿದ್ಯಾರ್ಥಿಗಳು ಆ, ನಿಧಾನಕ್ಕೆ ಚಾಯ್ಸ್ ಎಂಟ್ರಿನ ಮಾಡಿ. ಸೊ ಇಷ್ಟಾಗಿತ್ತು ಇವತ್ತಿನ ಮಾಹಿತಿ. ಬೇರೆ ಏನಾದ್ರು ಡೌಟ್ಸ್ ಇದ್ದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮರೆದೇನೆ ಈ ವಿಡಿಯೋಗೊಂದು ಲೈಕ್ ಮಾಡಿ.